ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. And I will show wonders in heaven above and sign in the earth, breaking blood and fire and vapor of smoke. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಕರ್ತನ ಆಗಮನದ ಗಂಭೀರವಾದ ಮಹಾದಿನ ಬರೋದಕ್ಕಿಂತ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟು ಮಾಡುವ, ರಕ್ತ, ಬೆಂಕಿ, ಹಬೆಯಂತೆ ಹೇರುವ ಹೊಗೆ ಇವು ಉಂಟಾಗುವೆನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲು ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಈ ವಾಕ್ಯಕ್ಕೆ ಸೂಚನೆ ಹಾಗೆ ದೇವರು ಲೋಕದಲ್ಲಿ ಈ ದಿನ ನಾವು ಅಂಡರ್ಲೈನ್ ಮಾಡ್ಕೋಬೇಕಾದಂಥ ವಿಷಯ ಬೆಂಕಿ ಮತ್ತು ಹಬೆಯಂತೆ ಇರುವ ಹೊಗೆ, ಇವುಗಳನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ವಿಷಯಗಳನ್ನ ದೇವರು ಈಗ ಲೋಕದಲ್ಲಿ ಉಂಟು ಮಾಡಿದ್ದಾನೆ. ಅದೇನಂತಾಗಿ ನಾವಿಲ್ಲಿ ಡಿಸ್ಪ್ಲೇ ನೋಡ್ತಿರುವಂತೆ ಇದು ಅಮೇರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಹತ್ತಿ ಅನೇಕ ಜನರು ತಮ್ಮ ಮನೆಗಳನ್ನು ಕಳೆದುಕೊಂಡ್ರು. ಲಕ್ಷಾಂತರ ಜನರು ತಮ್ಮ ಮನೆಗಳನ್ನು ಬಿಟ್ಟು ಓಡೋದ್ರು. ಜೀವ ಬದುಕಿದ್ರೆ ಸಾಕಪ್ಪ, ಎದ್ನೋ ಬಿದ್ನೋ ಅಂತ ಎಲ್ಲರೂ ಓಡೋಗ್ಬಿಟ್ರು. ಯಾಕೆಳಿ ಅಷ್ಟು ಭಯಂಕರವಾಗಿ ಅಲ್ಲಿ ಬೆಂಕಿ ಹತ್ಕೊಂಡಿದೆ, ಕಾಡ್ಗಿಚ್ಚು ಉಂಟಾಗಿದೆ, ಅಲ್ಲಿ ಹೊಗೆ ಅಷ್ಟು ದಟ್ಟವಾಗಿ ಹಬ್ಬಿಸಲ್ಪಟ್ಟಿದೆ. ಸುಮಾರು ಈಗಾಗಲೇ 25ಕ್ಕೂ ಅಧಿಕ ಜನರು ಸಾವಿಗೀಡಾಗಿದ್ದಾರೆ. ಈ ಬೆಂಕಿಯನ್ನು ಆರಿಸಲು ಅಲ್ಲಿರುವ ಸರ್ಕಾರದಿಂದಲೂ ಆಗಲಿಲ್ಲ. ಯಾಕೆಂದರೆ ಏರೋಪ್ಲೇನ್ ಅಲ್ಲಿ ಓಡಿಸ್ಕೊಂಡು ಹೋಗಿ ಆರಿಸೋಣ ಅಂದರೆ ಏರೋಪ್ಲೇನ್ಗೆ ಅಲ್ಲಿ ಬೆಂಕಿ ಹತ್ಕೊಂಡ್ಬಿಡುತ್ತೆ ಅಂತ ಹೇಳಿ ಆರಂಭದ ದಿನದಲ್ಲಿ ಅಲ್ಲಿ ಏರೋಪ್ಲೇನ್ ಗೌರ್ಮೆಂಟ್ ಅವರು ಕೂಡ ಏನಾಗಲಿಲ್ಲ, ಸಾಧ್ಯನೇ ಆಗಲಿಲ್ಲ. ಹಾಗಾಗಿ ಇಡೀ ಗೌರ್ಮೆಂಟ್ನ ಲೋಕದ ಯಾವ ಗೌರ್ಮೆಂಟ್ನು ನಂಬಬೇಡಿ ಅನ್ನೋದು ಇದಕ್ಕೇನೆ. ಹಾಲೆಲೂಯಾ. ಆದ್ರಿಂದ ಯೇಸು ಹೇಳೋದು, ನೀವು ನನ್ನ ನಂಬಿ, ನಾನೊಬ್ಬನೇ ನಿಮ್ಮನ್ನು ಎಲ್ಲ ಕಾಲದಲ್ಲೂ ಕಾಪಾಡಲು ಶಕ್ತನಾದ ನಂಬರ್ ಮಾತನಾಕರನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವರಾಗಿರೋಣ. ಆಮೇನ್, ಹಾಲೆಲೂಯಾ. ಆದ್ರಿಂದ ನಮ್ಮ ದೇವರು ಹೇಳ್ತಾ ಇದ್ದಾನೆ, ನನ್ನನ್ನು ನಂಬುವವರಾಗಿರಿ ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಲೋಕದವ್ರನ್ನ ನಂಬಿದ್ರೆ ಹಿಂಗೆ ನಿಮ್ಮನ್ನ ಯಾವಾಗ ಕೈ ಕೊಟ್ಟು ಹೋಗ್ಬೇಕು ಆವಾಗ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಹಾಗಾದರೆ ಇಲ್ಲಿ ಅಷ್ಟೊಂದು ಭಯಂಕರವಾಗಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಆಮೇನ್. ಇಷ್ಟೊಂದು ಭಯಂಕರವಾದ ಕಾಡ್ಗಿಚ್ಚು ಆ ಕ್ಯಾಲಿಫೋರ್ನಿಯಾದಲ್ಲೆಲ್ಲ ಉಂಟಾಯಿತು. ಹಾಗಾದರೆ ಇದೆಲ್ಲ ಅದರಲ್ಲೂ ನಡೆಯೋದಕ್ಕಿಂತ ಮುಂಚೆ 2 ದಿನಗಳ ಮುಂಚೆ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡುವವರಾಗಿರ್ತಾರೆ. ಹಾಲಿವುಡ್ ಅಂದರೆ ಇಡೀ ವರ್ಲ್ಡಲ್ಲಿ ಅತ್ಯಧಿಕವಾಗಿ ಹಾಲಿವುಡ್ನ ಫಿಲಮ್ಗಳಂತೂ ನಂಬರ್ 1 ಫೇಮಸ್. ಯಾಕೆಂದರೆ ಅಲ್ಲೇ ಅತ್ಯಧಿಕವಾಗಿ ಪ್ರತಿ ಹೀರೋ ಹೀರೋನಿಗೂ ಕೂಡ ಹೆಚ್ಚಾಗಿ ಸಂಬಳ ಕೊಡುವಂಥ ಊರು ಆ ಹಾಲಿವುಡ್ಡಲ್ಲೇ ಕೊಡುವವರಾಗಿರ್ತಾರೆ. ಆಮೇನ್, ಹಾಲೆಲೂಯಾ. ಅಲ್ಲಿ ಗ್ಲೋಬಲ್ ಲೀಡರ್ಗಳಿಗೆ ಒಂದೊಂದು ವಿಷಯಕ್ಕೆ ಇಷ್ಟಿಷ್ಟು ಮಾರ್ಕ್ಸ್ ಅಂತ ಕೊಡ್ತಾರೆ. ಅಲ್ಲಿ ಪ್ರೋಗ್ರಾಮಲ್ಲಿ ಇಲ್ಲಿ ನೀವು ನೋಡುವಾಗ ಗಮನಿಸ್ಬೋದು, ಅಲ್ಲಿ ಗ್ಲೋಬಲ್ ಲೀಡರಲ್ಲಿ ಅನೇಕರ ಹೆಸರು ಒಂದೊಂದು ವಿಷಯಗಳು ಬರುತ್ತೆ. ಅಲ್ಲಿ ದೇವರು ಎಂಬ ಒಂದು ವಿಷಯ ಕೂಡ ಬರುತ್ತೆ. ಅದು ನಮಗೆ ಬಹಳ ಇಂಪಾರ್ಟೆಂಟ್. ದೇವರು ಎಂಬ ವಿಷಯಕ್ಕೆ ಬಂದಾಗ ದೇವರು ಕೊಡುವಂಥ ಮಾರ್ಕ್ಸ್ ಇವರು ಕೇವಲ 0.
ಸೊನ್ನೆ ಕೊಟ್ಬಿಡ್ತಾರೆ ದೇವ್ರಿಗೆ. ಇನ್ನು ಮಿಕ್ಕ ವಿಷಯಕ್ಕೆ ಅವರೇ ಅವರೇ ಜಾಸ್ತಿ ಕೊಟ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಸೊನ್ನೆ ಬಂದಾಗ ದೇವರು ಲೋಕವೆಲ್ಲ ಸೃಷ್ಟಿ ಮಾಡಿದ ದೇವರಿಗೆ ಸೊನ್ನೆನ ಎಂಬುದಾಗಿ ಅಲ್ಲಿರುವಂಥ ಸಿಸ್ಟ್ರು ಕಾಮಿಡಿ ಮಾಡ್ತಾರೆ. ಆ ಕಾಮಿಡಿ ಮಾಡೋದಕ್ಕೆ ಇಡೀ ಅಲ್ಲಿರುವ ಮೀಟಿಂಗಲ್ಲಿರುವ ಎಲ್ಲರೂ ನಗಾಡ್ತಾರೆ, ಎಲ್ಲರೂ ಹಾಸ್ಯ ಮಾಡ್ತಾರೆ, ಎಲ್ಲರೂ ತಮಾಷೆ ಮಾಡ್ತಾರೆ, ಎಲ್ಲರೂ ಕಾಮಿಡಿ ಮಾಡ್ತಾರೆ. ಆಗ ದೇವ್ರು ಅನ್ಕಂಡ, ನೀವು ನನ್ನ ವಿಷಯವಾಗಿ ನನ್ನನ್ನೇ ಕಾಮಿಡಿ ಮಾಡ್ತೀರಾ, ನಿಮಗೆ ಇನ್ನೊಂದೆರಡು ದಿನದಲ್ಲಿ ನಿಮಗೆ ಫಿಲಮ್ ನಾನು ತೋರಿಸ್ತೀನಿ ನೋಡಿ. ಇದುವರೆಗೂ ನೀವು ಹಾಲಿವುಡ್ ಫಿಲಮ್ ತೋರಿಸ್ತಿದ್ರಿ, ಇವಾಗ ನಾನು ಹೆವನ್ಲಿ ಫಿಲಮನ್ನೇ ತೋರಿಸ್ತೀನಿ, ಸ್ವರ್ಗದ ಫಿಲಮ್ ತೋರಿಸ್ತೀನಿ, ಪರಲೋಕದ ಫಿಲಮ್ ತೋರಿಸ್ತೀನಿ ಅಂತ 2 ದಿನಗಳ ನಂತರದಲ್ಲಿ ದೇವರು ಇಡೀ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿನ ಹತ್ತಿಸಿ ಅವ್ರಿಗೆ ಫಿಲಮ್ ತೋರಿಸೇ ಬಿಟ್ಟ. ಈಗ ಅವ್ರಿಗೆ ಚುಕ್ಕಲ್ ಚುಪ್ಪಿಸಿ ಆಡು దేవుడు ಅಂತೆ. ಆಮೇನ್, ಹಾಲೆಲೂಯ. ಹೀಗೆ ಅವ್ರ ವಿಷಯಗಳು ಆಗೋದು. ಆದ್ರಿಂದ ದೇವರು ಹೇಳ್ತಾ ಇದ್ದಾನೆ, ದೇವರ ವಿಷಯದಲ್ಲಿ ಯಾರು ಕೂಡ ಕಾಮಿಡಿ ಮಾಡಬೇಡಿ. ಆಮೇನ್, ಹಾಲೆಲೂಯ.